ಹೆಲೋ ಗೈಸ್, ಇನ್ನೊಂದು ಹೊಸ ವಿಡಿಯೋಗೆ ಸ್ವಾಗತ.
ಸತ್ತು
ನಾವು ಹೋಗ್ತಿರೋದು ಮಡಿಕೇರಿಯಿಂದ ಬೆಂಗಳೂರಿಗೆ.
ಬರ್ತೀವಿ ಮತ್ತೊಂದ್ಸಲ ನೆಕ್ಸ್ಟ್ ರೈಡ್.
ಬರಲ್ಲ ಅನ್ಕೊಂತಿದ್ದೆ ನಾನು, ಬರ್ತೀನಿ ಅಂದ್ಬಿಟ್ಟು.
ಬಾಪ ಬಾಪ.
ಫ್ಯೂಲ್ ಆಗಿದೆ, ಫ್ಯೂಲ್ ಹಾಕ್ಸ್ಕೊಂಡು ಬಿಡೋಣ ಬನ್ನಿ.
ಫುಲ್ ಟ್ಯಾಂಕ್ ಮಾಡಿ. ಏ ಜಿ ಇದು ಪರ್ಸ್ ಐತಾ? ಪರ್ಸ್ ತೆಗಿ. ಫುಲ್ ಟ್ಯಾಂಕ್ ಮಾಡಿ, full tank.
Oh my god.
ಇಲ್ಲಿ ಇಲ್ಲಿ ಹಾಂ, ನಾರ್ಮಲ್
ಮತ್ತೆ ಗಮ್ಮತ್ತು, ಅಳತೆ ಮೀರಿದರೆ ಆಪತ್ತು. ಅಯ್ಯೋ ಕೃಷ್ಣಣ್ಣ ಕೃಷ್ಣಣ್ಣ ಕೃಷ್ಣಣ್ಣ.
ಇದೆ ಅಲ್ಲ, ಹೋಲ್ಸ್ ಇದೆಯಲ್ಲ, ಎಲ್ಲ ಕಡೆ ಹೋಗುತ್ತೆ, ಚಳಿ ಆಗುತ್ತೆ ತಿರ್ಗಾ ಅದಕ್ಕೆ.
ಸಾಕಷ್ಟು.
ಆ, ಏನಿನ್ ಹೆಸರು?
ರಾಮಣ್ಣ.
ಬೆಂಗಳೂರು ಯಾವ ಈ ಕಡೆನಾ ಈ ಕಡೆನಾ?
ಪಕ್ಕದಲ್ಲಿರೋನು ನಿನ್ ತಮ್ಮ ಲಕ್ಷ್ಮಣ ಅಲ್ವಾ?
ಹಾಂ, ಈ ಕಡೆನೇ.
ಇವನು ನನ್ನ ತಮ್ಮ ಅಂತ ಹೆಂಗಣ ಗೊತ್ತು?
ನಿಮ್ಮ ಅಪ್ಪನೂ ಗೊತ್ತು, ಅವನ ಹೆಸರು ದಶರಥ ತಾನೆ.
ನಮ್ಮಪ್ಪನ ಹೆಸರು ನಿಮ್ಗೆ ಹೆಂಗಣ ಗೊತ್ತಾಯ್ತು?
ಇದೇ ನಿಮ್ ಕಾಂದಾನೇ ಗೊತ್ತು, ಹೆಂಗೆ ಅಂತೀಯಾ?
ಯಾವ ಕಡೆ ಬರ್ತಾ ಇದೀಯಪ್ಪ ನೀನು? ಓಹೋ ಹೋ, ನೋಡಿ ಇವನು ಇವನು ಓಹೋ ಹೋ.
ಎಜುಕೇಶನ್ ಇಲ್ಲ, ಕಾಬ ಇಲ್ಲ, ಕಾಬಲ್ ಚರ್ಚ್ ಇಲ್ಲ.
ಅಪ್ಪೆ ಬಂದು ಹೋಗ್ಬೇಕಾ? ಆನ್ the way. ಗೊತ್ತಿಲ್ಲ, ಅಷ್ಟೇ ಹಾಕಿ ನೋಡ್ಬೇಕು.
ಸಕ್ಕ ಸ್ಮಾರ್ಟ್ ಆಗಿದ್ದೀನಲ್ಲ.
ಹಾ, ತುಂಬಾ ಸ್ಮಾರ್ಟ್ ಆಗಿದ್ದೀರಿ.
ಬ್ರೇಕ್ಫಾಸ್ಟ್ ಮುಗಿಸ್ಕೊಂಡು ಹೊರಡ್ತೀವಿ. ಓಕೆ,
ನೀಲ ಡೆಲ್ಕಿಶ್ ಅಂತ ನೋಡ್ರಿ, ಚೆನ್ನಾಗೈತೆ ಹೋಟ್ಲು. ರೇಟು ಹಂಗೆ ಹಿಂಗೆ ಐತೆ, ಅಷ್ಟೊಂದು ಜಾಸ್ತಿನೂ ಇಲ್ಲ, ಅಷ್ಟು ಕಮ್ಮಿನೂ ಇಲ್ಲ.
ನಿಮಗೋಸ್ಕರ ಒಂದು ಸಾಂಗ್ ಪ್ಲೇ ಮಾಡ್ತೀನಿ, ಎಂಜಾಯ್ ಮಾಡಿ.
ಪ್ರೀತಿ ನಗುತ್ತಿರಲಿ ಬಾಳು ಬೆಳಗಿರಲಿ, ಪ್ರೀತಿ ನಗುತ್ತಿರಲಿ ಬಾಳು ಬೆಳಗಿರಲಿ, ನೀನೆಂದು ಇರಬೇಕು ಸಂತೋಷದಿಂದ, ನೂರೊಂದು ನೆನಪು ಎದೆಯಾಳದಿಂದ, ಹಾಡಾಗಿ ಬಂತು ಆನಂದದಿಂದ ಆನಂದದಿಂದ.
ಸಾಂಗ್ ಹೆಂಗಿತ್ತು ಅಂತ ನಮಗೆ ಕಮೆಂಟ್ ಮಾಡಿ ಹೇಳಿ.
ಕಾಲ್ ಎಳೆಯಕ್ ಬಂದಾರಲ್ಲ, ಕಾಲ್ ಕೆಳಗೆ ಉಳ್ದೋದ್ರಲ್ಲ, ನೀನೊಂತ ಹಲ್ವೇ ಅಲ್ಲ.
ಹಾಯ್ ಬಂದು ನನಗೆ ಹಾಯ್ ಹಾಯ್ ನನಗೆ ತಗೊಂಬಂದು ಏನು ಮಾಡತ್ತಿಲ್ಲ?
ಏನ್ ಮಾಡತ್ತಿ?
ಗೊತ್ತಾಗಿಲ್ಲ.
ತೆಗ್ದಾ ಇಲ್ಲ? ಬಿಡು ಬಿಡು, ಸೈಡಿಗೆ ಬರ್ತೀವಿ, ತೆಗೀದು.
ಮೀನಾಕ್ಷಿ, ಎಂಥ ಒಳ್ಳೆ ಮಕ್ಕಳಿಗೆ ಜನ್ಮ ಕೊಟ್ಟೆ. ಒಂದೊಂದು ಒಂದೊಂದು ಮುತ್ತು.
ಹಿಂದೆ ತಗೊಳ್ಳ ಗಾಡಿ. ಇದು ನಟ್ಟಿಗೆ ನಟ್ಟಿಗೆ ಲಾಕ್ ಆಗೈತೆ ಅದು. ಹಿಂದೆ ತಗೋತೀನಿ ಬಿಡಿ, ಇಲ್ಲ ಗಾಡಿ. ಸೈಡ್ ಹಾಕ್ತೀನಿ ಬಿಡಿ, ಇಲ್ಲ ಗಾಡಿ. ಚೂರು ಸಿಕ್ಕಾಕೊಂಡ್ರೆ ಟೀತಲ್ಲಿ ಸಿಕ್ಕಿಲ್ಲ ಅಷ್ಟೇನೆ ಅದು.
ಹಲೋ, ಎಷ್ಟು ಆರ್ನ್ ಹೊಡೆದಿದ್ದೀನಿ ಗೊತ್ತಾಗ್ಲ? ವೇಲು ವೇಲು ಅಂತ ಹೇಳ್ಬಿಟ್ಟು ಅಲ್ಲಿಂದ ಆನೆ ಕಡೆಯಿಂದ. ನನಗೆ ಭಾರಿ ಡೇಂಜರ್ ಇತ್ತು ಅದು ಬೀಳ್ತದೆ ಅಂತ ಹೇಳಿ.
ಕಟ್ ಮಾಡ್ಬಿಡ, ಇಲ್ಲ ಪರವಾಗಿಲ್ಲ.
ಹೇಳ್ತಾ ಇಲ್ಲ, ಒಟ್ಟಾಸಿ ಹೋಗ್ತಾ ಇದ್ದಾರೆ. ನಾನು ಆರ್ನ್ ಹೊಡೆದವ್ರದ್ದು ಓವರ್ಟೇಕ್ ಮಾಡೋಣ ಅಂದ್ರೆ ನಂದು ಉಂಡಾಗ್ತಿಲ್ಲ, ಇವ್ರದ್ದು ಹೈ ಸ್ಪೀಡ್ ಅಲ್ಲ.
ಬರ್ತು ಬಿಡಿ. ಹೋ,
ಕಣ್ಮುಂದೆ ನೋಡಿದ್ದಿದಲ್ಲ ನಾವು. ಎಷ್ಟು ಆರ್ನ್ ಹೊಡೆದ ಗೊತ್ತಾಗ್ಲೇ ನಿಮ್ಗೆ?
ನಾವು ಇದು ಕಾಣಿಸಲ್ಲಲ್ಲ ಇದರಲ್ಲಿ.
ನಿಮಗೆ ಒಂದು ಚೂರು ಕೇಳಿಸಿಲ್ಲ.
ಕೇಳಿಸಲ್ಲ ಇದು ಹೆಲ್ಮೆಟ್ ಅಲ್ಲಿ ಒಳಗಡೆ.
ಹಾ, ನಂದು ಗಾಡಿ ಏನು ನಮ್ಮ ಹೈ ಸ್ಪೀಡ ನಮ್ದು.
ನೋಡ್ಕೊಂಡಿದ್ವಿ, ಅಷ್ಟು ಜಾಸ್ತಿ ಬಂದಿಲ್ಲ ನಾವು, ನಿಧಾನಕ್ಕೆ ಬಂದ್ವಲ್ಲ.
ಇಲ್ಲ, ನೀವು ಎಲ್ಲಿ ಬಸವನಹಳ್ಳಿಯಿಂದ ಸಖತ್ತಾಗಿ ಬಂದ್ರಿ, ಆಗ ವೇಲ್ ಅವ್ರದ್ದು ಹಿಂದೆ ಇತ್ತು.
ಗೊತ್ತಾಗಿಲ್ಲ ರೀ ಅದು ಹಿಂದೆ ಐತಲ್ಲ, ಬ್ಯಾಗ್ ಬೇರೆ ಇತ್ತಲ್ಲ ನಾನು.
Thanks uncle.
ವೇಲ್ಗಿಲ್ಲ ಹಾಕೊಂಡು ಹೋಗ್ಬೇಡಿ ಈಗ. ಆಯ್ತು, ಗ್ರಾಚಾರ ಏನೋ ಚೆನ್ನಾಗಿದೆ ದೇವ್ರ ದಯದಿಂದ.
ನಾನು ಅವಾಗ್ಲೇ ಇದು ಹಾಕೋಬೇಕಾದ್ರೆ ಹೇಳ್ದೆ, ಸಿಕ್ಕಾಕೊಳ್ಳುತ್ತೆ ಬೇಡ ಅಂತಾನೆ ಹೇಳಿದ್ದೆ ನಾನು ಹತ್ಬೇಕಾದ್ರೇನೆ.
ಹಾ, ದೇವ್ರ ದಯದಿಂದ ಚೆನ್ನಾಗಿದೆ, ಸ್ವಲ್ಪ ಹುಷಾರಾಗಿ ಹೋಗಿ.
ಬಿಡಿ, ಪರವಾಗಿಲ್ಲ, ಹೋಗಿ.
ಅದು ಕೆ ಟಿ ಎಂ ಗಾಡಿ ಬೇರೆ, ಇದು ಇದು ಭಯಂಕರ ಡೇಂಜರ್ ಗಾಡಿ ಇದು.
ಸಿಡಿಲು ಬಡಿದು ಕ್ಷಾಮ ಬಂದು ಪ್ರವಾಹ ಸಿಕ್ಕಿ ಭೂಕಂಪ ಆಗಿ ಲಕ್ಷಾಂತರ ಜನ ಸಾಯ್ತಾರೆ.
ಹತ್ತು ಹತ್ತು ಈಗ ಆಯ್ತು.
ಏ ನಿಜ ಗೊತ್ತಾಗಿಲ್ಲ, ನಂಗೆ ಬ್ಯಾಗ್ ಇತ್ತಲ್ಲ ಹಂಗಾಗಿ ಗೊತ್ತಾಗಿಲ್ಲ.
ಹೌದೌದು, ಸಿಕ್ಕಾಕೊಂಡು ಗೊತ್ತಾಗಿರೋದು ಅದು, ಸಿಕ್ಕಾಕೊಂಡು ಗೊತ್ತಾಗಿರೋದು.
ಹಾ
ಹತ್ತು ಹತ್ತು ಕೊಡು ಇಲ್ಲಿ. Thank you. ಹಾಂ, ಓಕೆ.
ದಯವಿಟ್ಟು ಹೇಳ್ತೀನಿ ಎಲ್ರಿಗೆ, ಹುಡುಗಿಯರಿಗೆ, ಈ ಥರ ವೇಲು ಇದೆಲ್ಲ ಹಾಕೊಂಡು ಕೂತ್ಕೋಬಾರ್ದು ಗಾಡಿ ಮೇಲೆ. ನೋಡಿ, ನಮಗಾಗಿರೋ ಪ್ರಾಬ್ಲಮ್ಮೇ ನಮಗೇನೋ ಮೇಜರಾಗಿ ಜಸ್ಟು ಮಿಸ್ ಆಗಿಬಿಡ್ತದು. ಅದೇನೋ ಟೀ ಒಳಗಡೆ ಸಿಕ್ಕಾಕೊಂಡಿತ್ತಂದರೆ ದೊಡ್ಡ ಸಮಸ್ಯೆನೇ ಆಗ್ತಿತ್ತೇನೋ. ಏನೋ ಭಗವಂತ ಕಾಯ್ದುಬಿಟ್ಟ ನಮಗೆ. ಅವರೆಲ್ಲ ಪಾಪ ಡ್ರೈವರ್ ಅಣ್ಣ ಬಂದ್ಬಿಟ್ಟು ಹೆಲ್ಪ್ ಮಾಡಿದ್ರು. ಈ ಥರ ಜನ ಎಲ್ಲಿ ಸಿಗ್ತಾರೆ ನಮಗೆ? Hats off.
Guys, ಇದು ನೋಡಿ ಯಾವ ಥರ ಇದೆ ಅಂತ ನಮ್ಮ ಸಮಸ್ಯೆ.
ತೆಗಿಯೋದು
ರೀ, ಏನೂ ಆಗಲ್ಲ, ಬೀಳ್ಸಲ್ಲ ನಾ ಬೀಳ್ಸಲ್ಲ.
ಬೇಡ, ಹಾಕ್ಬೇಡದು ಬೇಡ, ತೆಗಿ,
ಅಲ್ಲಿ ಕುತ್ತಿಗೆ
ಹಾಕೋದು.
ಚಲೋ ನನಗೆ ನೀ ಬೇಕತ್ಲಿ ಇನ್ನೊಮ್ಮೆ ಬರಲ್ಲ ಅನ್ಬೇಕಲ್ಲ, ಅದಕ್ಕೆ ಹಂಗ ಮಾಡತ್ತೀನಿ, ಅದಕ್ಕೆ ಅದು ಹಾಕೋತ ಹೇಳತ್ತೀನಿ. ಆ ಕ್ಯಾಪ್ನು ಅದ ಲೂಸ. ಇರು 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 ಇರು.
ಚಲೋ ಗೈಸ್, ರೆಡಿ ಆದೆ ನಾನು. ನಡೀರಿ ಮತ್ತೆ ಹೋಗೋಣ. ಚಲೋ.
ಜಿಪ್ ಓಪನ್ ಮಾಡಿಬಿಟ್ಟಿದ್ದೀನಿ ನೋಡಿ, ಯಾವ ಥರ ಮಾತಾಡ್ತಾವನಿಲ್ಲಿ ಗಾಳಿಯಲ್ಲಿ, ಸುಮ್ಮನೆ ಕೂತ್ಕೊಳ್ಳಲ್ಲ.
ತಗೊಳ್ರಿ ಕಬ್ಬಿನಾಲು.
ನಿಂಗೇನ್ ಬೇಕು ಚಿಂಕು? ಅಲ್ಲಿ ನೋಡಲ್ ಮಂದಿರಿಂದ ಮಂಕಿ.
ಜ್ಯೂಸ್ ಕುಡ್ಕೊಂಡು ನಾವು ಬೆಂಗಳೂರು ಕಡೆ ಹೋಗ್ತಾ ಇದೀವಿ. ಮುಂದೆ ನೋಡಿದ್ರೆ ಜಸ್ಟ್ ಮಿಸ್ಸು. ನೋಡಿ ನೋಡಿ ಇಲ್ಲಿ ನೋಡಿ, ಜಸ್ಟ್ ಮಿಸ್ಸು ಹೊಡೆದಿದ್ರೆ ಬ ಪಾಪ ಈ ಟ್ರಕ್ದವನು ಪಕ್ಕದಲ್ಲಿ ಬೈಕ್ ಇದೆ, ಬೈಕ್ ಮೇಲೆ ಹೋಗಿರೋದು. ಜಸ್ಟ್ ಮಿಸ್ ಆಯ್ತಪ್ಪ ನಮ್ಮ ಕಣ್ ಮುಂದೆನೆ. ನೋಡಿ ಬೈಕು, ಈ ನನ್ನ ಮಗ ಇದ್ದಾನೆ ಆಟೋದವನು, ಅಕ್ಕಪಕ್ಕ ಯಾರು ನೋಡೋದೇ ಇಲ್ಲ ಇವರು. ನೋಡಿ ಹೆಂಗಿದ್ದಾನೆ ಇವನು ಪಾಪ ಟ್ರಕ್ ಡ್ರೈವರ್ ಅಣ್ಣ, ಏನು ಬೈಕೊಂಡು ಹೋಗ್ತಾವನೋ ಪಾಪ ಇವನ್ಗೆ.
ನೀನ್ ಏಳ್ ಮಿಂಡ್ರಿ ಆದ್ರೆ ನಾನು ಹದ್ನಾಲ್ಕು ಮಿಂಡ್ರಿ.
ಈ ಬಿಸಿಲಲ್ಲಿ ಒಂದು ಸಾಂಗ್ ನೆನಪಾಗ್ತಿದೆ, ಸ್ಲೋ ಹಾಕಿದ್ರೆ ಯಾವ ಥರ ಇರುತ್ತೆ ಅಂತ ನೋಡಿ.
जो तेनू धूप लगी आवे, तेरी चाव बन जावा, तेरी खुशियों की खातिर मैं सारी जग से लड़ जावा।
ಸ್ನೇಹಿತರೆ, ಯಾವ ಥರ ಇತ್ತು ಒಂದು ಸಾಂಗು ಅಂತ ಕಮೆಂಟ್ ಮಾಡಿ ಹೇಳಿ ನಮಗೆ, ನಮಗೂ ಖುಷಿ ಆಗ್ಬಿಡುತ್ತೆ.
ಮತ್ತೊಂದು ವಿಡಿಯೋದಲ್ಲಿ ಸಿಗೋಣ ಗೈಸ್, ಬಾಯ್ ಬಾಯ್.